ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ನಾನು ರಾಖಿ ಮತ್ತಾರಿಗೆ ಕಟ್ತೀನಿ ಅಥವಾ ನನ್ನ ಮಕ್ಳು ಯಾರಿಗೆ ರಾಖಿ ಕಟ್ತಾರೆ ಅದು ವಿಡಿಯೋ ಮಾಡ್ಕೊತೀನಿ ಅಂತ. ಧನು ಇವತ್ತು ಬಂದಿದ್ದ. ಪಾಪ ಅವನಿಗೆ ಕಾಲೇಜ್ ಇರುತ್ತೆ ಅಂತ ನಾವೇ ಫೋನ್ ಮಾಡಿರಲಿಲ್ಲ. ಅವ್ರು ಯಾವಾಗ ಬರ್ತಾರೋ ಆವಾಗಲೇ ಕಟ್ಟಿರ್ತೀವಿ. ದೀಕ್ಷಿ ಬಂದಿಲ್ವ? ಇವರು ಶಿಲ್ಪನ ಮಕ್ಕಳು ಗೊತ್ತಲ್ವಾ ನಿಮಗೆ, ನನ್ನ ದೊಡ್ಡಪ್ಪನ ಮಗಳಿದ್ದಾಳಲ್ವ ನಮ್ಮ ಅಕ್ಕ. ಸೊ ಶಿಲ್ಪನ ಮಕ್ಕಳು. ಸೊ ಇವರಿಬ್ರಿಗೂ ಅಣ್ಣಂದ್ರಾಗಬೇಕಲ್ವ, ಅವ್ರಿಗೂ ಕೂಡ ಕಟ್ತಾರೆ ರಾಖಿನ ಐಶು ಮತ್ತು ಶಾರು. ಅವರು ದೊಡ್ಡಮ್ಮನ ಮನೇಲಿ ಸೂತ್ಕ ಇದೆ ಅಲ್ವಾ, ನಾನು ನಿಮ್ಗೆ ಹೇಳ್ದ್ನಲ್ಲ ನಮ್ಮ ತಾತ ತೀರೋಗಿದ್ದಾರೆ ಅಂತ, ನಮ್ಮ ಚಿಕ್ಕ ತಾತ. ಸೊ ಅಮ್ಮನ ಮನೇಲಿ ಸೂತ್ಕ ಇದೆ, ಅದರಿಂದ ಇವರು ಕೂಡ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದರು. ಶಿಲ್ಪ ಮತ್ತು ಧನು ಎಲ್ಲ ಹೆಲ್ಪ್ ಮಾಡೋದಕ್ಕೆ ಬಂದಿದ್ದರು. ಆವಾಗ ನಾನು ಹೇಳಿದೆ, ಬಾ ಧನು ರಾಖಿ ಕಟ್ಟಿಸ್ಕೊಂಡು ಹೋಗುವಂತೆ, ರಾಖಿ ತಂದಿಟ್ಕೊಂಡಿದ್ದಾರೆ ಅಂತ. ಸರಿ ಆಂಟಿ ಬರ್ತೀನಿ ಅಂದ್ಬಿಟ್ಟು ಬಂದ. ಇವಾಗ ಗ್ರಹಚಾರ ಹೇಗಿದೆ ಅಂದರೆ ನನಗೂ ಕೂಡ ಬೆನ್ನು ನೋವಾಗಿದೆ, ಅಮ್ಮಂಗೂ ಕೂಡ ಹುಷಾರಿಲ್ಲ. ಅಮ್ಮನ ಮನೇಲಿ ಸೂತ್ಕ ತೆಗಿಬೇಕು, ಆದರೆ ಯಾರು ತೆಗಿತಾರೆ ಅಲ್ವಾ? ಸೊ ಅದರಿಂದ ನಾವು ಮೇಲ್ಗಡೆ ಪಾತ್ರೆ ಎಲ್ಲ ತೊಳೆಯೋದು ಬೇಡ ಮಮ್ಮಿ, ಕೆಳಗಡೆದು ಮಾತ್ರ ಮಾಡ್ಕೊಂಡ್ರಾಯ್ತು ಅಂತ ಹೇಳಿದೆ. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಜ್ಜಿ ಬಂದಿದ್ದಾರೆ ಊರಿಂದ, ಜೊತೆಗೆ ಈ ದೊಡ್ಡಮ್ಮ ಕೂಡ ಸೇರ್ಕೊಂಡಿದ್ದಾರೆ. ಜೊತೆಗೆ ಅಗಸ್ರಿದ್ದಾರೆ ನಮ್ಮೂರಿನಲ್ಲಿ. ಅವ್ರಿಗೆ ಹೇಳ್ಕೊಂಡಿದ್ದೆ ಬಂದು ಸ್ವಲ್ಪ ಬಟ್ಟೆ ತೊಳ್ಕೊಡಿ ಅಂತ. ಸೊ ಅವರು ಕೂಡ ಬಂದು ತೊಳ್ಕೊಡ್ತಾ ಇದ್ದಾರೆ. ಅವನು ಪರ್ಸಿಂದ ದುಡ್ಡು ತೆಗಿತಿದ್ದ, ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಆಂಟಿ ಬೇಡ ಆಂಟಿ ಅದೆಲ್ಲ ವೀಡಿಯೋ ಮಾಡಬೇಡಿ ಅಂದ. ಸೊ ಅದಕ್ಕೆ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವನು ಅಣ್ಣ, ನಮ್ಮ ದೊಡ್ಡಪ್ಪನ ಮಗ ಅನಿಲ್ ಅಂತ, ರಾತ್ರಿ 10 ಗಂಟೆ 10:30ಗೆ ಬಂದಿದ್ದಾನೆ. ಅಂದರೆ ನಾನು ನಿಮ್ಗೆ ಹೇಳ್ದೆ ಅಲ್ವಾ ಅವ್ನು ಮೈಸೂರಿಗೆ ಹೋಗ್ತಾನೆ ಕೆಲಸಕ್ಕೆ ಅಂತ. ಸೊ ಇವನು ರಾತ್ರಿ 10 ಗಂಟೆ ಮೇಲೆ ಬಂದಿರೋದು. ಸೊ ಅದಕ್ಕೆ ತುಂಬ ಕತ್ತಲೆ ಇದೆ. ಆವಾಗಲೇ ನಾನು ಅವನಿಗೆ ರಾಖಿ ಕಟ್ಟಿದೆ. ಇವಾಗ ನನಗೆ ಇನ್ನೊಬ್ಬ ಅಣ್ಣ ಇದೆ ಅಂದೆ ಅಲ್ವಾ, ಮೈಸೂರಿನಲ್ಲಿದ್ದಾನೆ. ಅವನು ಯಾವಾಗ ಸಿಗ್ತಾನೆ ಆವಾಗ ಅವನಿಗೆ ರಾಖಿ ಕಟ್ಟಬೇಕು. ಇದು ನೋಡಿ ಊರೊಳಗಡೆ ಮಾರ್ಕೊಂಡು ಬಂದಿದ್ರಂತೆ. ನಮ್ಮ ಮನೇಲಿ ಈ ಥರದ್ದೇನು ಜಾಸ್ತಿ ಇಲ್ಲ, ಸೊ ಅದಕ್ಕೆ ತಂದಿದ್ದಾರೆ. ನಾನು ನಿಮಗೆ ಎಷ್ಟು ರೇಟು ಅಂತ ನೀವು ಯಾರೂ ಕೇಳಲೇ ಇಲ್ಲ, ಕೇಳ್ತೀರಾ ಅಂತ ಅಂದ್ಕೊಂಡೆ. ಇದು ಪ್ಯಾನಾಸೋನಿಕ್ ತಗೊಂಡಿರೋದು ಕಂಪ್ನಿ ಅಂತ ನಾನು ಮೊದಲೇ ಹೇಳಿದ್ದೆ ಅಲ್ವಾ. ಫ್ರಿಜ್ಗೆ 32,500 ಆಯಿತು. ವಾಷಿಂಗ್ ಮಿಷಿನ್ಗೆ 42,000 ಹೇಳಿದ್ದು, ಆದರೆ ಇವರು ವ್ಯಾಪಾರ ಮಾಡಿಕೊಂಡು 39.5 ಕೊಟ್ಟಿದ್ದಾರೆ. ಆದರೆ ಇವರು ಏನನ್ನೂ ತಂದಿಲ್ಲ. ಇದು ವೈಫೈ ಕೂಡ ಕನೆಕ್ಟ್ ಮಾಡ್ಕೊಬಹುದು, 9 kg ಹಿಡಿಯುತ್ತೆ. ನೀವು ಬಟ್ಟೆ ಒಗೆಯೋದು ಹೇಗೆ ಅಂತ ಕೇಳಿದ್ರೆ ನಾನು ಬೇಕಾದ್ರೆ ವಿಡಿಯೋ ಮಾಡ್ತೀನಿ. ಕೆಳಗಡೆ ಸ್ಟ್ಯಾಂಡ್ ಇದೆಯಲ್ಲ, ಅದೇ 450 ರೂಪಾಯಿ ಅಂತೆ. ಸೊ ಒಟ್ಟು 40,000 ಆಯಿತು. ಡೆಮೋ ಕೊಡೋರು ಬಂದು ಹೇಳ್ಕೊಟ್ರು, ಆದರೂ ನನಗೆ ಅಷ್ಟು ನೀಟಾಗಿ ಅರ್ಥ ಆಗಲಿಲ್ಲ. ನಾನು ಯೂಟ್ಯೂಬ್ನಲ್ಲೇ ಸರ್ಚ್ ಮಾಡಿ ಎಲ್ಲ ತಿಳ್ಕೊಂಡೆ. ನಿಮಗೂ ಅನುಕೂಲ ಆಗುತ್ತೆ, ಬೇಕು ಅಂದಾಗ ಬೇಕಾದ್ರೆ ನಾನು ಆದಾಗ ಒಂದು ಸಲ ವಿಡಿಯೋ ಮಾಡ್ತೀನಿ. ಮಮತಾ ಸಿಸ್ಟರ್, ನೀವು ಕೇಳಿದ್ರಿ ಅಲ್ವಾ ಹೂವಿನ ರೇಟ್ ಹೇಗಿದೆ ಇವಾಗ ಅಂತ. ಇಲ್ಲಿ ನೋಡಿ, ನಾನು ಒಂದಷ್ಟು 15 ದಿನದ್ದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಹಾಕಿರೋ ಡೇಟು 4, 5, 6 ಅಂತಿದೆಯಲ್ಲ, ಅದು ಪಕ್ಕ ಇರೋದು. ನಮ್ಮ ಹತ್ರ ಹೂ ಎಷ್ಟು ಸಿಗ್ತಿದೆ ಅಷ್ಟು, ಅಂದರೆ 50 ಗ್ರಾಮ್ ಸಿಗ್ತಿದೆ. ಸೊ 50 ಗ್ರಾಮು, ಅದ್ರ ಪಕ್ಕ ಇರೋದು ರೇಟು ಅಂದರೆ 280. ಅವತ್ತು ಏನು ರೇಟ್ ಇದೆ ಅದು 280, 220, 200 ಆಗಿತ್ತು ಆವಾಗ ಮೊದಲು.
ಇವಾಗ ಹಬ್ಬದ ಟೈಮ್ನಲ್ಲಿ 700, 650 ಈ ಥರ ಆಗಿತ್ತು. ಇವಾಗ 100 ಗ್ರಾಮ್ ಸಿಗ್ತದೆ. ಇವತ್ತು ಮತ್ತು ನೆನ್ನೆ 150 ಗ್ರಾಮ್ ಸಿಕ್ಕಿದೆ. ಸೊ ಹೂ ಹೇಗೆ ಜಾಸ್ತಿ ಆಗುತ್ತೋ ಹಾಗೆ ರೇಟು ಕಡಿಮೆ ಆಗ್ತಾ ಬರುತ್ತೆ. ನೋಡಿ, 100 ಗ್ರಾಮ್ ಇದ್ದಾಗ 350 ಇತ್ತು. ಇವಾಗ ಹೂ ಜಾಸ್ತಿ ಆಗ್ತದಲ್ವ, ರೇಟು ಹಾಗೆ ಕಡಿಮೆ ಆಗ್ತಾ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ಸೀಸನಲ್ಲಂತೂ ಕನಕಾಂಬ್ರ ನೋಡಿ, ಇದು ಲಾಸ್ಟ್ 15 ಇದ್ದಿದ್ದು ವರಮಹಾಲಕ್ಷ್ಮಿ ಹಬ್ಬ 15 3600 ರೂಪಾಯಿ ಆಗಿದೆ. ಅದಂತೂ 700 ರೂಪಾಯಿ, 500 ರೂಪಾಯಿ ಮೇಲೇ ಇರುತ್ತೆ ಕನಕಾಂಬ್ರ ಹೂವಿನ ರೇಟು. ಒಂದು ನಾಲ್ಕೈದು ದಿನಕ್ಕೆ 180 ಆಗಿದೆ. ಜಸ್ಟ್ 50 ಗ್ರಾಮ್ ಹಾಕಿರೋದಷ್ಟೇ. ಇದು ಬುತ್ತಿ ಏನು ಅಂತ ನೋಡ್ತಾ ಇದ್ದೀರಾ, ಇದು ಅಮ್ಮನ ಮೇಲೆ ಸೂತ್ಕ ತೆಗಿತಿದಾರಲ್ವಾ, ಸೊ ಇಲ್ಲಿ ಸ್ವಲ್ಪ ಒಣಗಿ ಹಾಕ್ಕೊಡು ಅಂತ ತಂದು ಕೊಟ್ಟಿದ್ದಾರೆ. ನಮ್ಮ ಯಜಮಾನ್ರೆ ಸ್ಕೂಟರ್ನಲ್ಲಿ ಕಾಲುವೆಯಿಂದ ತಂದಿಟ್ರು. ಸೊ ನಾನೇ ಸೋರು ಹಾಕಿದ್ದೀನಿ. ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ದೀನಿ. ನನಗಂತೂ ಕೂತ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತೀನಿ. ಅಂದರೆ ರೆಸ್ಟು ಮಾಡ್ತಾಯಿದ್ದೀನಿ, ರೆಸ್ಟ್ ಮಾಡ್ತಾಯಿಲ್ಲ ಅಂತಲ್ಲ. ಆಗಾಗ ಸ್ವಲ್ಪ ಕೆಲಸ ಮಾಡ್ತಿರ್ತೀನಿ, ಅಂದರೆ ಸಣ್ಣ ಪುಟ್ಟ ಕೆಲಸ. ಇಲ್ಲಿ ನೋಡಿ, ಇದ್ರದ್ದು ಹಗ್ಗ ಕಟ್ಟಾಗ್ಬಿಟ್ಟಿದೆ. ಬಟ್ಟೆ ಬೇರೆ ಜಾಸ್ತಿ ತಂದಿದ್ದಾರೆ, ಆದರೆ ಹಗ್ಗ ಬೇರೆ ಕಟ್ಟಾಗಿದೆ. ನಾನು ಇಲ್ಲಿ ಸ್ವಲ್ಪ ಒಣಗಿ ಹಾಕಿದೆ, ಹಾಗೂ ಹಗ್ಗ ರೆಡಿ ಮಾಡಿದೆ. ರೆಡಿ ಮಾಡಿ ಇಲ್ಲಿ ಸ್ವಲ್ಪ ಹಾಕಿದೆ. ಒಂದು ಸೀರೆ ಮೇಲೆ ಒಂದು ಸೀರೆ, ಹಾಗೆ ಎರಡೆರಡು ಸೀರೆ ಹಾಕಿದ್ದೀನಿ. ಅದು ತೆಳು ಇತ್ತಲ್ವ, ಬೇಗ ಒಣಗ್ಕೊಳ್ಳುತ್ತೆ ಅಂತ. ಇಲ್ಲೂ ಕೂಡ ಜಾಗ ಸಾಕಾಗಲಿಲ್ಲ. ನನ್ನ ಫ್ರೆಂಡ್ ಮನೆ ಮೇಲೂ ಜಾಗ ಇತ್ತು, ಹೋಗಿ ಒಣಗಿ ಹಾಕ್ಬೋದಿತ್ತು. ಅಲ್ಲಿವರೆಗೂ ಹೋಗಿ ಮೆಟ್ಲೆಲ್ಲ ಹತ್ತಿ ಒಣಗಾಕೋದು ಕಷ್ಟ ಆಗುತ್ತೆ ಅಂತ ಹೇಳಿ ನಮ್ಮ ಅತ್ತೆ ಮನೆ ಹತ್ರನೇ, ಅಂದರೆ ನಮ್ಮ ಮನೆಯಿಂದ ಅತ್ತೆ ಮನೆ ಇದೆ ಅಂತ ನಿಮ್ಗೆ ಗೊತ್ತಲ್ವಾ, ಸೊ ಅಲ್ಲೂ ಕೂಡ ಹೋಗಿ ಬೆಡ್ಶೀಟ್ ಎಲ್ಲ ಒಣಗಿ ಹಾಕಿದೆ. ಇದೇನಿದು ದುಡ್ಡು ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ನಮ್ಮ ಕಡೆ ಯಾರಾದರೂ ತೀರೋದ್ರೆ ಯಾರು ಕರ್ಮಂತ್ರ ಮಾಡಿಸ್ಕೊತಾರೋ ಅವ್ರಿಗೆ ಮತ್ತು ಅವ್ರ ಹೆಂಡತಿಗೆ ದುಡ್ಡನ್ನು ಅಥವಾ ಸೀರೆಯನ್ನು ತಂದು ಕೊಡ್ತಾರೆ. ಸೊ ನಾನು ಅಜ್ಜಿಗೆ ದುಡ್ಡು ಕೊಡೋಣ ಅಂದ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಇದು ಕೂಡ ಹೇಳ್ಕೋಬೇಕಾ ಅಂತ ಅಲ್ಲ, ನಮ್ಮ ಕಡೆ ಹೀಗಿರುತ್ತೆ ಅಂತ ನಾನು ತೋರಿಸ್ದೆ ಅಷ್ಟೇ. ನಾನು ಅವ್ರ ಮನೆಗೆ ಹೋಗಿ ಊಟ ಮಾಡಬೇಕು ಒಂದು ಟೈಮ್ ಅಂದ್ಕೊಂಡು ಊಟ ಮಾಡಿದೆ. ಅದು ಊಟ ಮಾಡಬೇಕಂತೆ, ನಮ್ಮ ಸ್ವಂತದವರಲ್ವ. ಸೊ ನಾನು ಮನೇಲಿ ಊಟ ಮಾಡಲಿಲ್ಲ, ಅಲ್ಲೇ ಹೋಗಿ ಊಟ ಮಾಡೋಣ ಅಂದ್ಕೊಂಡು ಅಲ್ಲೇ ಹೋಗಿ ಊಟ ಮಾಡಿದೆ. ಇವತ್ತು ತಿಂಡಿ ಮಾಡ್ತಾ ಇದ್ದಾರೆ. ನಾನು ಕೂಡ ಚೆನ್ನಾಗಿದ್ದಿದ್ರೆ ಹೋಗಿ ನಾನು ಕೂಡ ತಿಂಡಿ ಮಾಡೋದಕ್ಕೆ ಜಾಯಿನ್ ಆಗ್ತಿದ್ದೆ. ನನಗೆ ಕುತ್ಕೊಳ್ಳೋಕ್ಕೆ ಆಗಲ್ಲ, ಆಗೋ ರೇಗ್ಸಿದ್ರು ಬಾ ಕಜ್ಜಾಯ ಹಾಕ್ ಬಾ ಅಂತ. ಇದು ನಮ್ಮ ಅಜ್ಜಿ ಇದ್ದಾರಲ್ವ, ಅವ್ರ ತಂಗಿ. ಇದು ನೀವೆಲ್ಲ ನೋಡಿದ್ದೀರಾ, ನಂದಿನಿ, ಅದು ಮೀನಾ, ಇದು ನಮ್ಮ ಅತ್ತೆ, ಇದು ನಮ್ಮ ದೊಡ್ಡಮ್ಮ ಶಿಲ್ಪ. ಶಿಲ್ಪ ಕೂಡ ತಿಂಡಿ ಮಾಡೋದಕ್ಕೆ ಬಂದಿದ್ದಾಳೆ ಇವತ್ತು. ದೊಡ್ಡಮ್ಮನ ಮನೆಯಲ್ಲಿ ಕೆಲಸ ಮಾಡಿಬಿಟ್ಟು ಹೊರಟೋಗಿದ್ಲು ನೆನ್ನೆ, ಇವತ್ತು ವಾಪಸ್ ಮತ್ತೆ ಬಂದಿದ್ದಾಳೆ ತಿಂಡಿ ಮಾಡೋದಕ್ಕೆ ಅಂತ. ತಿಥಿವರೆಗೂ ಅಂದರೆ ಕಾರ್ಯದವರೆಗೂ ಇಲ್ಲೇ ಇರ್ತಾಳಂತೆ. ನಾನು ಇಲ್ಲೇ ಮಲ್ಕೋ ಇವತ್ತು ಅಂತ ಹೇಳಿದ್ಲು ಅವಳು, ನನ್ನ ಜೊತೆಗೆ ಇಲ್ಲೇ ಇರು, ನಾನು ಇರೋದಕ್ಕೆ ಬಂದಿದ್ದೀನಿ ಅಂತ. ಆದರೆ ನನಗೆ ಟ್ಯೂಷನ್ ಮಾಡೋದಿತ್ತಲ್ವ, ಅದಕ್ಕೆ ನಾನು ವಾಪಸ್ ಬಂದುಬಿಟ್ಟೆ. ಆಲ್ಮೋಸ್ಟ್ ಎಲ್ಲ ತಿಂಡಿ ಮಾಡಿದ್ದಾರೆ, ನಿಪ್ಪಟ್ಟೆಲ್ಲ ಮಾಡಿದರು. ನನಗೂ ಕೂಡ ಟೇಸ್ಟ್ ನೋಡೋದಕ್ಕೆ ಕೊಟ್ಟರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೂಂದಿ, ಅದೇ ಖಾರ ಬೂಂದಿ ಮತ್ತು ಸ್ವೀಟ್ ಬೂಂದಿ ಒಂದೊಂದು ಕವರ್ಗೆ ಹಾಕಿ ಕೊಟ್ಟಿದ್ರೆ ಆಗ್ತಿತ್ತು. ಆದರೆ ನಮ್ಮ ತಾತ ಹಿರಿಯೋರಲ್ವ, ಸೊ ಅದರಿಂದ ಮನೆಗೆ ಹಿರಿ ಜೀವ ಅವರು. ಅದರಿಂದ ಎಲ್ಲರಿಗೂ ತಿಂಡಿಯನ್ನೇ ಕೊಡೋಣ ಬಂದವ್ರಿಗೆಲ್ಲ ಅಂತ ಅಂದ್ಕೊಂಡು ತಿಂಡಿನೇ ಕವರ್ಗೆ ಹಾಕ್ಕೊಡೋಣ ಅಂದ್ಕೊಂಡು ತಿಂಡಿ ಮಾಡ್ತಾ ಇದ್ದಾರೆ. ಆದರೂ ತಿಂಡಿ ಮಾಡೋದು ತುಂಬಾ ಕಷ್ಟ. ಜನಕ್ಕೆ ಜನ ಇರಬೇಕು, ಅಂದರೆ ಜಾಸ್ತಿ ಜನ ಇರಬೇಕು ತಿಂಡಿ ಮಾಡೋದಕ್ಕಂತೂ. ಇಲ್ಲಿ ನೋಡಿ, ಕಜ್ಜಾಯ ಎಲ್ಲ ರೆಡಿ ಆಗಿದೆ. ಇದನ್ನು ಒಂದು ಅಂಡೆಗೆ ತುಂಬಿ ಎತ್ತಿಟ್ಬಿಟ್ರೆ, ಅದೇ ಕಾರ್ಯ ನಾಳೆ ಅಂತ ಒಂದು ಕವರ್ಗೆ ಎಲ್ಲವನ್ನು ಹಾಕಿ ಇಡ್ತಾರೆ. ಇದು ನಮ್ಮ ತಾತ ಅಜ್ಜಿ ಇದ್ದಾರಲ್ವ, ಅವ್ರ ಹಿರಿ ಮಗಳು ಅನಿತತೆ. ಅವ್ರದ್ದೇ ತಿಂಡಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಕೆಲಸಗಳೆಲ್ಲ ಅವ್ರು ತುಂಬ ಚೆನ್ನಾಗಿ ಮಾಡ್ಕೊತಾರೆ. ಸೊ ಅದರಿಂದ ಅವರೇ ಎಲ್ಲ ಹದ ಹಾಕಿ ಎಲ್ಲ ಬಿಡಿಸಿ ಅವರೇ ಎಲ್ಲ ಒಟ್ನಲ್ಲಿ ಅವ್ರ ಮ್ಯಾನೇಜ್ಮೆಂಟ್ನಲ್ಲಿ ನಡೀತಿದೆ ತಿಂಡಿ ಮಾಡೋದೆಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಂಟ್ರೆಸ್ಟ್ ಇರುತ್ತೆ. ಸೊ ಅತ್ತೆ ಇದರಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ, ಅದರಿಂದ ಇವರು ಮಾಡ್ತಾಯಿದ್ದಾರೆ. ಅನಿತಾತೆ ಅಂತ ಅವ್ರ ಹೆಸರು, ಅನಿತಾ ಅಂತ. ಅಜ್ಜಿ ತಾತಂಗೆ ಮೂವರು ಮಕ್ಕಳು, ಅದರಲ್ಲಿ ಹಿರಿ ಮಗಳು ಅವರೇನೆ, ಕಿರಿ ಮಗಳು ಇವರು ಪ್ರಭಾತೆ ಅಂತ. ನಾನು ಲಾಸ್ಟ್ ಟೈಮ್ ಎಲೆಕೆರೆಗೆ ಹೋದಾಗಲೂ ಹೇಳಿದ್ದೆ, ಅತ್ತೆ ಮನೆಗೆ ಹೋದಾಗ ಇವರು ತುಂಬ ಚೆನ್ನಾಗಿ, ಅಂದರೆ ಇವ್ರಿಗೆ ಸಖತ್ತು ಕ್ರಿಯೇಟಿವಿಟಿ ಇದೆ, ಅವರೆಲ್ಲವನ್ನೂ ಮಾಡ್ತಾರೆ, ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡ್ತಾರೆ. ಅದರಿಂದ ಈಗ ಅವರು ಫಾಲ್ ಹಾಕೊತಾ ಇದ್ದಾರೆ. ಎಲ್ಲರಿಗೂ ನಮ್ಮ ಕಡೆ ಕಾರ್ಯದಲ್ಲಿ ಮನೆಯವರೆಲ್ಲರಿಗೂ ಬಟ್ಟೆ ತರ್ತಾರೆ. ಸೊ ಎಲ್ಲರಿಗೂ ಸೀರೆ ತಂದಿದ್ದಾರೆ. ಎಲ್ಲರ ಸೀರೆಗಳಿಗೆ ಫಾಲ್ಸ್ ಕೂಡ ಇವರೇ ಹಾಕ್ತಿದ್ದಾರೆ ಕೈಯಲ್ಲಿ. ಅಂದರೆ ಕೆಳಗಡೆ ಹೊಲಿಗೆ ಹಾಕ್ಸ್ಕೊಂಡಿದ್ದಾರೆ, ಮೇಲ್ಗಡೆ ಸೈಡ್ ಎಮ್ಮಿಂಗ್ ಮಾಡ್ಕೊತಾ ಇದ್ದಾರೆ. ಮನೇಲಿ ಏನೇ ಕಾರ್ಯ ಇದ್ದರೂ ಮನೆ ತುಂಬ ಜನ ಇರಲೇಬೇಕು. ಎಷ್ಟು ಜನ ಇದ್ದರೂ ಸಹ ಪ್ರತಿಯೊಬ್ಬರಿಗೂ ಕೆಲಸ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಇದು ನಮ್ಮ ಚಿಕ್ಕಮ್ಮಂಗೆ ತಂದಿರೋ ಸೀರೆ, 3000 ಚಿಲ್ಲರೆ ಏನೋ ಹೇಳಿದ್ರು, ತುಂಬ ಚೆನ್ನಾಗಿದೆ. ಇದು ಅಜ್ಜಿಗೆ ತಂದಿರೋ ಸೀರೆ, ಅಜ್ಜಿ ಮುಖಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. 7000 ಚಿಲ್ಲರೆ ಏನೋ ಹೇಳಿದ್ರು. ಇದು ಅತ್ತೆ ತೊಗೊಂಡಿರೋ ಸೀರೆ, ಆರೆಂಜ್ ಕಲರ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿದೆ. ಕಾರ್ಯದಷ್ಟಲ್ಲಿ ಎಲ್ಲ ಬ್ಲೌಸ್ ಎಲ್ಲ ಹೊಲಿಸೋದು ಕಷ್ಟ, ಅದಕ್ಕೆ ಯಾವುದಾದ್ರೂ ಮಿಸ್ ಮ್ಯಾಚ್ ಮಾಡ್ಕೊಂಡ್ರಾಯ್ತು ಅಂತ ಅಜ್ಜಿಗೆ ಮಾತ್ರ ಸೀರೆ ಬ್ಲೌಸ್ ಹೊಲಿಸ್ತಾ ಇದ್ದಾರೆ. ಇದು ಕೂಡ ಬ್ಲ್ಯಾಕ್ ಸ್ಯಾರಿ, ಇದು ರಚನಂಗೆ ತುಂಬ ಚೆನ್ನಾಗಿದೆ ಸ್ಯಾರಿ. ಇದು ಕೂಡ 3000. ಇಲ್ಲಿ ನೋಡಿ, ನಾನು ಅಲ್ಲಿಂದ ಬರೋಷ್ಟರಲ್ಲಿ ಇಲ್ಲಾಗಲೇ ಮುಸೂರೆ ಮಾಡ್ತಾ ಇದ್ದಾರೆ. ಹೇಳದ್ನಲ್ಲ ನಾನು ಆಗಲೇ, ನಿಪ್ಪಟ್ಟೆಲ್ಲ ಆಗಿದೆ, ಚಕ್ಲಿ ಒಂದು ಮಾಡಿಲ್ಲ ಅಂದ್ಕೊಳ್ತೀನಿ, ಚಕ್ಲಿ ನಾಳೆ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಹೋಗುವಷ್ಟರಲ್ಲಿ ಮಧ್ಯಾಹ್ನ 2:30 ಮೇಲಾಗಿತ್ತು. ನಾನು ಅಜ್ಜಿನೂ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ದು, ಆದರೆ ಅಜ್ಜಿ ಇಲ್ಲ. ಅಜ್ಜಿ ಅಪ್ಪನ ಮನೆ ಕರ್ಕೊಂಡು ಹೋಗಿದ್ದಾರೆ. ನಮ್ಮ ಕಡೆ ತೀರ್ಕೊಂಡ್ಮೇಲೆ, ಅಂದರೆ ಗಂಡ ತೀರ್ಕೊಂಡ್ಮೇಲೆ ತಾಯಿ ಮನೆ ದೀಪ ನೋಡ್ಬೇಕು ಅಂದ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆದರೆ ಇವತ್ತೇ ಕರ್ಕೊಂಡು ಹೋಗಿದ್ದಾರೆ. ನಾನು ಅಷ್ಟಿಂದಿಂದನೂ ಬರಬೇಕು, ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡೆ, ಬರೋದಕ್ಕಾಗೇ ಇರಲಿಲ್ಲ. ಇಲ್ಲಿ ನೋಡಿ, ಅಜ್ಜಿ ಮನೆ ಮುಂದೆ ತೆಂಗಿನ ಮರಕ್ಕೆ ಎಲೆ ಅಂಬನ್ನು ಹಬ್ಸಿದ್ದಾರೆ. ಅದು ನಾಟಿ ಎಲೆ, ಎಷ್ಟು ಚೆನ್ನಾಗಿದೆ ಅಂತ. ತೆಂಗಿನ ಮರದಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಹಾಗೆ ಹಿಂದೆ ಹೋದೆ, ತೋಟದ ಹತ್ರ ರಚನಾ ಮತ್ತು ಪೂರ್ವಿ ಇಬ್ಬರು ಹೂ ಕುಯ್ಕೊತಾ ಇದ್ದಾರೆ. ನಾನು ಮೊದಲೇ ಹೇಳಿದೆ ಅಲ್ವಾ, ಮನೇಲಿ ಎಷ್ಟು ಜನ ಇದ್ದರೂ ಕೆಲಸ ಇದ್ದೇ ಇರುತ್ತೆ. ರಚನಾ ಇದು ನಮ್ಮ ಅತ್ತೆ ಮಗಳು, ಪ್ರಭತೆ ಮಗಳು, ಚಿಕ್ಕತ್ತೆ ಇದ್ದಾರಲ್ವ ಅವ್ರ ಮಗಳು. ಪೂರ್ವಿ ನಮ್ಮ ಚಿಕ್ಕಪ್ಪನ ಮಗಳು. ತುಂಬ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ. ಇಲ್ಲೊಂದು ಮನೆ ಇದೆ ನಮ್ಮೂರಿನಲ್ಲಿ, ತುಂಬ ಚೆನ್ನಾಗಿದೆ. ಒಂಥರ ಅವಳಿ ಮನೆ ಅಂತಲೇ ಹೇಳ್ಬೋದು. ನಾನು ಎಷ್ಟೋ ಸಲ ಅಂದ್ಕೊಳ್ತೀನಿ ಈ ಮನೆಗೆ ಹೋಗಿ ವಿಡಿಯೋ ಮಾಡ್ಕೊಬೇಕು, ನಿಮಗೆ ತೋರಿಸ್ಬೇಕಂತ. ಇದು ಹಳ್ಳಿಯಲ್ಲಿ ಈ ಥರ ಮನೆ ಕಟ್ತಾರೆ ಅಂದರೆ ಒಂಥರ ಖುಷಿ ಆಗುತ್ತೆ. ಅದು ಮಕ್ಕಳೆಲ್ಲ ಚೆನ್ನಾಗಿ ಓದಿ ಕೆಲ್ಸಕ್ಕೆ ಸೇರಿಕೊಂಡು ಮಕ್ಕಳು ಮನೆ ಮಾಡ್ಕೋತಾರೆ ಅಂದರೆ ಇನ್ನೂ ಖುಷಿ ಅಲ್ವಾ. ಸೇಮ್ ಎರಡು ಮನೆ ಕೂಡ ಅಂದರೆ ಒಂದೇ ಮನೆ ಮಾಡಿರೋದು, ಮಧ್ಯ ಗೋಡೆ ಹಾಕಿದ್ದಾರೆ. ಆ ಕಡೆ ಈ ಕಡೆ ಎರಡು ಪೋರ್ಷನ್ ಇದೆ. ಎರಡು ಪೋರ್ಷನ್ ಕೂಡ ಸೇಮ್ ಒಂದೇ ಥರ ಇದೆ. ಇಲ್ಲೊಂದು ಸೋಫಾ ಸೆಟ್ ತಂದಿದ್ದಾರೆ, ಅದು ಕೂಡ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಯಾವಾಗಲಾದರೂ ನಾನು ಫ್ರೀ ಇದ್ದಾಗ ವಿಡಿಯೋ ಮಾಡ್ಕೊತೀನಿ. ಇದು ನಮ್ಮ ತಾತನ ಮನೆ, ಹೊರಗಡೆಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರ್ಯಕ್ಕೋಸ್ಕರ ಇಲ್ಲೆಲ್ಲ ಕ್ಲೀನ್ ಮಾಡಿಸಿದ್ದಾರೆ, ಇಲ್ಲೇ ಕಾರ್ಯ ನಡೆಯೋದು. ಕಾರ್ಯ ದಿನ ಆದರೆ ಸಾಧ್ಯ ಆದರೆ ವಿಡಿಯೋ ಮಾಡ್ಕೊತೀನಿ. ಇದು ನನ್ನ ಮನೆಗೆ ಬಂದೆ. ನನ್ನ ಮಕ್ಕಳು ಜಾಸ್ತಿ ಫೋನ್ಗೆ ಅಡಿಕ್ಟ್ ಆಗಿಲ್ಲ, ಟಿವಿಗೂ ಕೂಡ ಅಡಿಕ್ಟ್ ಆಗಿಲ್ಲ. ಅಂದರೆ ಟಿವಿ ಇಲ್ಲ ಅಲ್ವಾ, ಅಜ್ಜಿ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ನೋಡ್ಕೊಂಡು ಬರ್ತಾರೆ. ಕೇರಮ್ ಆಟ ಆಡ್ತಾ ಇರ್ತಾರೆ. ಇವತ್ತಿಬ್ಬರೇ ಇದ್ದಾರೆ, ಇಬ್ಬರೇ ಆಡ್ತಿದ್ದಾರೆ.
ಇದು ತಗೊಂಡಾಗಿಂದಾನು ನಿಮಗೆ ತೋರಿಸ್ಬೇಕು ತೋರಿಸ್ಬೇಕು ಅಂದ್ಕೊಂಡೆ, ಲೈವ್ ವಿಡಿಯೋದಲ್ಲಿ ತೋರಿಸ್ದೆ, ಆದರೆ ಪೂರ್ತಿ ತೋರ್ಸೋದಕ್ಕಾಗಿಲ್ಲ. ಇದು ತೋರಿಸ್ಬಿಟ್ಟು ನಾನು ಆಮೇಲೆ ಮೈಕ್ ಹಾಕೋತೀನಿ. ಹೊರಗಡೆ ಜಾಸ್ತಿ ಡಿಸ್ಟರ್ಬೆನ್ಸ್ ಇದೆ, ಸೌಂಡ್ ಕೇಳಿಸಲ್ಲ. ಇಲ್ಲಿ ನೋಡಿ, ಇದು ನಾನು ಏನಪ್ಪ ಟ್ರೈಪಾಡ್ ಆರ್ಡರ್ ಮಾಡಿದಾಗಲೇ ಇದು ಕೂಡ ಆರ್ಡರ್ ಮಾಡಿದ್ದು. 450 ಅಥವಾ 550 ಅನಿಸುತ್ತೆ, ನಾನು ಬೇಗ ಮರ್ತು ಬಿಡ್ತೀನಿ, 550 ಇರಬೇಕು. ಇಲ್ಲಿ ನೋಡಿ, ಎರಡು ಮೈಕ್ ಕೊಟ್ಟಿದ್ದಾರೆ, ಡ್ಯುಯಲ್ ಮೈಕು. ಯಾರಾದರೂ ಇಂಟರ್ವ್ಯೂ ಮಾಡುವಾಗ ಯೂಸ್ ಆಗುತ್ತೆ ಅಂದ್ಕೊಂಡು ನಾನೇ ಎರಡು ತೊಗೊಂಡೆ. ಇನ್ನೂ ಚೆನ್ನಾಗಿರೋ ತೊಗೋಬಹುದಾಗಿತ್ತು, ಆದರೆ ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ತೊಗೊಂಡೆ. ಹಂಗೂ ಎಕ್ಸ್ಚೇಂಜ್ ಮಾಡೋಣ ಅಂದ್ಕೊಂಡೆ, ಅಯ್ಯೋ ಇರಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇದು ನೋಡಿ, ಇದು ಫೋನಿಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಇದು ಫೋನಿಗೆ ಕನೆಕ್ಟ್ ಮಾಡಿಕೊಂಡು ಮೈಕು ಇಲ್ಲಿಟ್ಕೊಂಡು ಮಾತಾಡೋದು. ಎಲ್ಲರಿಗೂ ಗೊತ್ತಿರುತ್ತೆ, ಸುಮ್ಮನೆ ನಾನು ಮತ್ತೆ ಹೇಳಿದೆ ಅಷ್ಟೆ. ಇದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಹೇಗೆ ಯೂಸ್ ಮಾಡೋದು ಮೈಕ್ ಅಂತ. ಸೊ ಇದು ನೋಡಿಕೊಂಡ್ರೆ ಗೊತ್ತಾಗುತ್ತೆ ಹೇಗೆ ಯೂಸ್ ಮಾಡಬಹುದು ಅಂತ. ಅಕಸ್ಮಾತ್ ಹೇಗೆ ಯೂಸ್ ಮಾಡೋದು ಗೊತ್ತಾಗಿಲ್ಲ ಅಂದರೆ ಎಷ್ಟೊಂದು ಯೂಟ್ಯೂಬ್ ಚಾನಲಲ್ಲಿ ಇದೆ. ಇದು ಹೆಸರು ಹಾಕ್ಬಿಟ್ಟು ಇಲ್ಲಿ ನೋಡಿ, K35 ಅಂತ ಹೆಸ್ರು ಹಾಕ್ಬಿಟ್ಟು ಸರ್ಚ್ ಮಾಡಿದ್ರೆ ಬರುತ್ತೆ. ನಾನು ಅಲ್ಲಿ ನೋಡ್ಕೊಂಡಿದ್ದು. ಇದು ಕನೆಕ್ಟರ್ ಕೊಟ್ಟಿಲ್ಲ ಅಂತ ಹೇಳಿದರೆ ನಾನು ಎಕ್ಸ್ಚೇಂಜ್ ಮಾಡ್ತಿದ್ದೆ. ಕನೆಕ್ಟರ್ ಕೊಟ್ಟಿರೋ, ಸೊ ಚಾರ್ಜ್ ಮಾಡ್ಕೋಬಹುದು. ನಮ್ದು ಅಡಾಪ್ಟರ್ ಇರುತ್ತಲ್ವ, ಸೊ ನಮ್ಮದು ಫೋನ್ ಚಾರ್ಜರ್ದು ಅದ್ರ ಕನೆಕ್ಟರ್ ತೆಗೆದು ಈ ಕನೆಕ್ಟರ್ ಹಾಕ್ಕೊಂಡು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಬೇಕು ಅಂದರೆ ಬೇಕಾದ್ರೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ನಾನು ತರಿಸ್ಕೊಂಡಿದ್ದೀನಿ ಮೈಕ್ ಅಂತ ನಿಮಗೆ ಗೊತ್ತಾಗಲಿ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ.
ನಾನಿವಾಗ ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಜೋರಾಗಿ ಕೇಳಿಸ್ತಿದೆ ಅನಿಸುತ್ತೆ. ಇಲ್ಲಿ ಕನೆಕ್ಟ್ ಮಾಡಿಕೊಂಡು ಮಾತಾಡ್ತೀನಿ. ನಾನು ನಿಮ್ಗೆ ಇವತ್ತು ಸೀರೆ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಅಜ್ಜಿ ಮನೆಯವರು ನನಗೂ ಸಹ ಸೀರೆ ತಂದಿದ್ದಾರೆ. ಚಿಕ್ಕಪ್ಪ ಮತ್ತು ಅತ್ತೆ ಬಂದು ಕೊಟ್ಬಿಟ್ಟು ಹೋದರು. ಸೀರೆ ಹೇಗಿದೆ ನೋಡಿ, ಪಿಂಕ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ. ಅವ್ರು ಮೊದಲು ಬೇರೆ ಒಂಥರ ಸರಸ್ವತಿ ಕಲರ್ ಬರುತ್ತಲ್ಲ ನೋಡಿ, ಮೆಜಂತ ಕಲರ್ ಥರ, ಆ ಕಲರ್ ಸ್ಯಾರಿ ಕೊಟ್ಟಿದ್ದರು. ಅದು ಶಿಲ್ಪ ಏನೋ ಇಷ್ಟಪಟ್ಟಿದ್ದಂತೆ, ಅವಳು ಅಂಗಡಿಗೆ ಹೋಗಿದ್ಲಲ್ವ, ಸೊ ಸೀರೆ ಎಕ್ಸ್ಚೇಂಜ್ ಆಗಿಬಿಟ್ಟಿತ್ತು. ಆ ಸೀರೆ ಶಿಲ್ಪನ ಕೊಟ್ಟು ಈ ಸೀರೆ ನನಗೆ ಕೊಟ್ಟಿದ್ದಾರೆ. ಈ ಸೀರೆ ಕೂಡ ಇಷ್ಟ ಆಯಿತು, ಆ ಸೀರೆ ಕಲರ್ ಕೂಡ ಚೆನ್ನಾಗಿತ್ತು, ಈ ಸೀರೆ ಕೂಡ ಇಷ್ಟ ಆಯಿತು. ನೋಡಿ ಬಾರ್ಡರ್ ಹೀಗಿದೆ. ಇದು ರೇಟ್ ಎಷ್ಟು ಅಂತ ಹೇಳಿದ್ರೆ ನೀವು ಕೇಳ್ತೀರಾ ಅಲ್ವಾ ರೇಟ್ ಎಷ್ಟು ಅಂತ, ಅದಕ್ಕೆ ನಾನೇ ಮುಂಚಿತವಾಗಿ ಹೇಳ್ತಾ ಇದ್ದೀನಿ. ಇದು ಫ್ರಂಟ್ ಕ್ಯಾಮ್ರಾ ಇರೋದ್ರಿಂದ ನಿಮಗೆ ದುಡ್ಡು ಎಷ್ಟು ಅಂತ ಗೊತ್ತಾಗಲ್ಲ. 620 ಇದೆ, 620 ರೂಪಾಯಿ ಇದು. ಚೆನ್ನಾಗಿದೆ. ಸೀರೆ ರನ್ನಿಂಗೇ ಬಂದಿದೆ ಬ್ಲೌಸು. ಸೊ ನಾನು ಕಾಂಟ್ರಾಸ್ಟಲ್ಲಿ ಹೊಲ್ಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅವರು ಕಾರ್ಯದಷ್ಟರಲ್ಲಿ ಹೊಲ್ಸ್ಕೊಂಡು ಹಾಕ್ಕೊಂಡು ಬಾ ಅಂತ ಹೇಳಿದ್ರು. ಆದರೆ ನನಗೆ ಕಾರ್ಯದಷ್ಟರಲ್ಲಿ ಹಾಕ್ಕೊಂಡು ಅಂದರೆ ಇನ್ನು ಬೆನ್ನು ಸ್ವಲ್ಪ ಹಾಗೇ ಇದೆ. ಸೊ ಅದರಿಂದ ಹೊಲ್ಸ್ಕೊಳ್ಳೋದಕ್ಕಾಗಲ್ಲ, ಯಾವಾಗಲಾದ್ರೂ ಹೊಲ್ಸ್ಕೊತೀನಿ. ಅವತ್ತಿಗೆ ನಾನು ನಿಮ್ಗೆ ಹೇಳಿದೆ ಅಲ್ವಾ ಡ್ರೆಸ್ ತೊಗೊಂಡಿದ್ದೀನಿ ಅಂತ, ಸೊ ಯಾವುದಾದ್ರೂ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ. ಅದಾದಮೇಲೆ ಇವರು ಇದು ತಂದಿದ್ದಾರೆ, ವಾಷಿಂಗ್ ಮಿಷಿನ್ಗೆ ಕವರ್ ತಂದಿದ್ದಾರೆ. ಆ ಕವರ್ ಏನಾಗಿದೆ ಅಂದರೆ ಅಲ್ಲೇ ಸ್ವಲ್ಪ ಹೊಲಿಗೆ ಬಿಟ್ಟೋಗಿದೆ, ಅದೊಂದು ಸ್ವಲ್ಪ ನಿನ್ನ ಮಿಷಿನಲ್ಲೇ ಹೊಲಿಗೆ ಹಾಕು ಅಂತ ಹೇಳಿದ್ರು. ಇಲ್ಲಿ ನೋಡಿ, ಫ್ರಿಜ್ಜಿಗೆ ತಂದಿರೋ ಕವರ್ ಸೇಮ್ ಕಲರ್ ಇದು, ಯಾಕಂದರೆ ಅದೊಂದು ಎಲ್ಲ ಗ್ರೇ ಕಲರ್ ಇದೆ ಅಲ್ವಾ, ಎಲ್ಲ ಸಿಮೆಂಟ್ ಕಲರ್ ಇರೋದ್ರಿಂದ ಸಿಮೆಂಟ್ ಕಲರೇ ಕವರ್ ತಂದಿದ್ದಾರೆ. ಇದು ವೈರ್ಗಳು ಹಾಕೊಳ್ಳೋದಕ್ಕೆ ಅಂತ ಎರಡು ಕಡೆ ಓಪನ್ ಇದೆ, ಹಿಂದೆಗಡೆ ಇದು. ಇದು ತೋರಿಸ್ತೀನಿ ಎಲ್ಲಿ ಹೊಲಿಗೆ ಬಿಟ್ಟೋಗಿದೆ ಅಂತ. ಇಲ್ಲಿ ನೋಡಿ, ನನಗೆ ತುಟಿ ಒಣಗ್ತಿದೆ, ಯಾಕಂದರೆ ಮಾತ್ರೆ ತಿಂತಾ ಇದ್ದೀನಲ್ವ, ಅದರಿಂದ ಮಾತಾಡ್ತಿದ್ರೆ ತುಟಿ ಒಣಗ್ತಿರುತ್ತೆ. ಅದಾದ್ಮೇಲೆ ಸರಿ ಹೋಗ್ಬೋದೇನೋ, ಮಾತ್ರೆ ಪವರ್ಗೋ ಏನೋ ತುಂಬ ತುಟಿ ಒಣಗ್ತಿರುತ್ತೆ.
ನೋಡಿ, ಸ್ವಲ್ಪ ಹೊಲಿಗೆ ಬಿಟ್ಟೋಗಿದೆ ಇದು. ಅದನ್ನು ಹೊಲಿಗೆ ಹಾಕಿಸಿ ಆಮೇಲೆ ನಾನು ಅದಕ್ಕೆ ಹಾಕ್ತೀನಿ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಂಗೆ ಮಾತಾಡೋದಕ್ಕೂ ಕೂಡ ಸ್ವಲ್ಪ ನರ್ವಸ್ ಆಗ್ತಿಲ್ಲ, ಏನೋ ಒಂಥರ ಮಾತಾಡೋಕ್ಕಷ್ಟು ಆಗ್ತಿಲ್ಲ. ನಾನಿವಾಗ ಕುತ್ಕೊಂಡಿರೋದನ್ನು ಅದು ರಿಂಗ್ ಪಿಲ್ಲೋ ಕೊಟ್ಟಿದ್ರಲ್ವ, ಸೊ ಅದ್ರ ಮೇಲೆ ಕುತ್ಕೊಂಡೆ ಮಾತಾಡ್ತಾ ಇದ್ದೀನಿ. ಏನೋ ಹೇಳ್ಬೇಕು ಅನ್ಕೊಂಡೆ, ಮರ್ತ್ಬಿಟ್ಟೆ. ಆದರೆ ಕಾರಿದ್ದು ವಿಡಿಯೋ ಮಾಡ್ಕೊತೀನಿ, ಆದರೆ ಆಗಲಿಲ್ಲ ಅಂದರೆ ಆಗಲ್ಲ. ನಾನು ಮತ್ತೆ ಅಜ್ಜಿ ಮನೆಗೆ ಹೋಗ್ಬೇಕಂದ್ರೆ ಅಜ್ಜಿ ಇರಲಿಲ್ಲ, ಅವರು ಅಪ್ಪನ ಮನೆಗೆ ಕರ್ಕೊಂಡು ಹೋಗ್ಬೇಕು, ನಮ್ಮ ಕಡೆ ಶಾಸ್ತ್ರ ಇದೆ. ಸೊ ಅವ್ರ ಅಪ್ಪನ ಮನೆಗೆ ಹೊರಟೋಗಿದ್ದಾರೆ. ಇವತ್ತು ಹೋಗಿದ್ದು ವೇಸ್ಟ್ ಆಗಲಿಲ್ಲ, ಎಲ್ಲರ ಜೊತೆ ಮಾತಾಡ್ಕೊಂಡು ಬಂದೆ. ಮತ್ತೆ ನಾಳೆ ಹೋಗ್ತೀನಿ. ಏನೋ ಹೇಳ್ಬೇಕು ಅಂದ್ಕೊಂಡೆ ಮತ್ತೆ. ಪುಣ್ಯ ಆಂಟಿ ನೀವೆಲ್ಲ ಕೇಳ್ತಿದ್ರಲ್ವ, ಸ್ಕ್ರೀನ್ಸ್ ಕೇಳ್ತಿದ್ರು ತೋರಿಸಿ ಅಂತ ಹೇಳಿದೆ. ಅದಕ್ಕೆ ಪಾಪ ಅವರು ತಗೊಂಡು ಬಂದು ಮನೇಲೇ ಇಟ್ಟಿದ್ದಾರೆ, ಯಾಕಂದರೆ ನಾನು ಹೋಗಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ. ಸಾಧ್ಯ ಆದಾಗ ಮ್ಯಾಟ್ಸು ಮತ್ತು ಸ್ಕ್ರೀನ್ಸ್ ಎಲ್ಲ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡೋಣ, ಒಂದು 2 ದಿನದಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.